Hi friends, welcome back to Giri Prapancha homemade product. ಈಗ ಪುಳ್ಳಂಗಾಯಿ ಉಂಡೆ ಅಥವಾ ಕಲ್ಲುಂಡೆ ಮಾಡೋದನ್ನು ತಿಳಿಸ್ಕೊಡ್ತೇನೆ. ಪುಳ್ಳಂಗಾಯಿ ಉಂಡೆಗೆ ಬೇಕಾದ ಪದಾರ್ಥ: ಹೆಸರುಬೇಳೆ ಹುರಿದು ಪುಡಿ ಮಾಡಿರುವುದು, ಕಡಲೆಬೇಳೆ ಹುರಿದು ಪುಡಿ ಮಾಡಿರುವುದು, ಅಕ್ಕಿ ಹುರಿದು ಪುಡಿ ಮಾಡಿರುವುದು, ಗೋಧಿ ಹಿಟ್ಟು ತುಪ್ಪ ಹಾಕಿ ಹುರಿದು ಇಟ್ಟುಕೊಂಡಿರುವುದು, ಬೆಲ್ಲ ಪುಡಿ ಮಾಡಿಟ್ಕೊಂಡಿರೋದು, ಒಣಕೊಬ್ಬರಿ ತುರಿ ಸಣ್ಣಗೆ ಅಥವಾ ಸಣ್ಣಗೆ ಹಚ್ಕೋಬೋದು, ಕಡಲೆ ಬೀಜ ಹುರಿದು ಕಡಲೆ ಪಪ್ಪು. ಇದನ್ನು ಮಾಡುವುದು ಹೇಗೆ ಅಂತ ನೋಡೋಣ. ಮೊದಲು ಒಂದು ದಪ್ಪವಾಗಿರುವ ಬಟ್ಟಲು ತೆಗೆದುಕೊಂಡು ಅದಕ್ಕೆ ಬೆಲ್ಲ ಹಾಕಿ ಬೆಲ್ಲ ಮುಳುಗುವಷ್ಟು ನೀರು ಹಾಕಬೇಕು. ಬೆಲ್ಲ ಕರಗಲು ಸಣ್ಣ ಉರಿಯಲ್ಲಿ ಇಡಬೇಕು. ನಂತರ ಈ ಎಲ್ಲ ಪದಾರ್ಥಗಳು ಪುಡಿ ಮಾಡಿರುವುದನ್ನು ಒಂದು ದೊಡ್ಡ ತಟ್ಟೆಯಲ್ಲಿ ಕಡಲೆ ಬೀಜ, ಕಡಲೆ ಪಪ್ಪು, ಒಣಕೊಬ್ಬರಿ ತುರಿ ಎಲ್ಲ ಹಾಕಿ ಒಂದು ದೊಡ್ಡ ತಟ್ಟೆಯಲ್ಲಿ ಹಾಕಿ ಮಿಶ್ರ ಮಾಡಬೇಕು. ಬೆಲ್ಲದ ಪಾಕ ಮಾಡಬೇಕು. ಅದು ಬೆರಳಿಗೆ ಅಂಟುವಷ್ಟು ಪಾಕ ಮಾಡಬೇಕು. ಆಫ್ ಮಾಡಿ ಸ್ವಲ್ಪ ಸ್ವಲ್ಪ ಈ ಮಿಶ್ರಣಕ್ಕೆ ಹಾಕುತ್ತಾ ಕೆದುಕುತ್ತಾ ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಉಂಡೆ ಮಾಡಬೇಕು. ಉಂಡೆ ಮಾಡಿದರೆ ಕಲ್ಲುಂಡೆ ರೆಡಿ. ಇದು ಬಿಸಿಯಲ್ಲಿ ಮೆತ್ತಗೆ ಇರುತ್ತದೆ, ಆರಿದ ನಂತರ ಸ್ವಲ್ಪ ಗಟ್ಟಿಯಾಗುತ್ತದೆ ಕಲ್ಲಿನಂತೆ. ಇದು ಸಾಂಪ್ರದಾಯಿಕ ಉಂಡೆ, ಹಳೆಯ ಕಾಲದ್ದು. ಇದು ಸೋಬಲಕ್ಕಿಗೆ ಅತಿ ಶ್ರೇಷ್ಠವಾದದ್ದು, ತಿನ್ನಲು ರುಚಿಕರವಾಗಿರುತ್ತದೆ, ಆರೋಗ್ಯವಾದದ್ದು. ಈ ವಿಡಿಯೋ ನೋಡಿದವರಿಗೆ ಎಲ್ಲ ಧನ್ಯವಾದಗಳು. ಇಷ್ಟ ಆದಲ್ಲಿ ಲೈಕ್ ಮಾಡಿ.